Tuesday morning ಬೆಳಿಗ್ಗೆನೇ ಎದ್ದು ಒಂದು ಲೋಟ ನೀರು ಕಾಯಿಸ್ಕೊಂಡು ಕುಡಿದು, ಬಾಗಿಲನ್ನೆಲ್ಲ ತೊಳೆದು, ಬಾಗಿಲಿಗೆ ಒಂದು ರಂಗೋಲಿನ ಹಾಕಿ, ಸ್ನಾನ ಮುಗಿಸಿ ಪೂಜೆನ ಮುಗಿಸ್ತೀನಿ. ಪೂಜೆ ಆದ ನಂತರ ನಾನೊಂದು ಲೋಟ ಟೀ ಕಾಯಿಸ್ಕೊಂಡು ಕುಡಿದು ದೋಸೆಗೆ ರೆಡಿ ಮಾಡ್ಕೊತೀನಿ. ದೋಸೆ ಅಂದರೆ ಖಾರ ಮೊಟ್ಟೆ ದೋಸೆ ಮಾಡ್ತಿರೋದ್ರಿಂದ ಖಾರ ಚಟ್ನಿಗೆ ಎರಡು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣು ಮತ್ತು ನೆನೆಸಿಟ್ಟಿರುವಂತಹ ಖಾರ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪನೇ ನೀರು ಹಾಕಿ ಚಟ್ನಿ ಹದಕ್ಕೆ ಅದನ್ನು ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ನಂತರ ಒಂದು ಬಟ್ಲಿಗೆ ಎತ್ತಿಟ್ಟು ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಒಂದು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ, ಅದು ಬಿಸಿ ಆದ ನಂತರ ಒಂದು ಸ್ಪೂನ್ ಸಾಸಿವೆ ಹಾಕಿ, ಅದು ಸಿಡಿದ ನಂತರ ಈ ರುಬ್ಬಿಟ್ಟಿರೋ ಮಿಶ್ರಣನ ಹಾಕಿ ಒಂದು ನಿಮಿಷ ಫ್ರೈ ಮಾಡಿ ಅದನ್ನು ಎತ್ತಿಡ್ತೀನಿ. ನಂತರ ಒಂದು ತವಾ ಮೇಲೆ ದೋಸೆನ ಹಾಕಿ, ದೋಸೆ ಹಾಕಿದ ಮೇಲೆ ಎರಡು ಸ್ಪೂನ್ ಇದನ್ನು ಖಾರ ಚಟ್ನಿನ ಹಾಕಿ ಅದನ್ನು ಸ್ಪ್ರೆಡ್ ಮಾಡಿ, ಆಮೇಲೆ ಮೊಟ್ಟೆ ಮಿಶ್ರಣನ ಹಾಕಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ಅದರ ಮೇಲೆಲ್ಲ ಎಣ್ಣೆ ಹಾಕಿ ಎರಡು ಕಡೆ ಬೇಯಿಸಿದ್ರೆ ರೆಡಿ ಆಯಿತು ಅಂತಲೇ ಖಾರ ಮೊಟ್ಟೆ ದೋಸೆ. ಇದು ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಖಾರ ಮೊಟ್ಟೆ ದೋಸೆ.